ನರಸಿಂಹರಾಜಪುರ ತಾಲ್ಲೂಕಿನಲ್ಲಿ ಬಿಜೆಪಿಗೆ ಈ ಪ್ರಮಾಣದ ಹಿನ್ನಡೆ ಉಂಟಾಗಲು ಕಾರಣ ಏನು?
ಕೆಲಸವನ್ನು ಭಾಳ ಮಾಡಿದ್ದಾರೆ, ಕೆಲಸ ಗಣನೆಗೆ ಬರಲಿಲ್ಲ.
ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಬಿಜೆಪಿಗೆ ಒಂದು ರೀತಿ ಆತಂಕದ ವಾತಾವರಣ ಸೃಷ್ಟಿಸಿದೆಯಾ?
ಇಲ್ಲ, ನರೇಂದ್ರ ಮೋದಿ ಅಂತ ನಾಯಕತ್ವ ಈ ದೇಶಕ್ಕೆ ಅಗತ್ಯತೆ ಇದೆ. ಹಾಗಾಗಿ ಜನನೇ ತೀರ್ಮಾನ ಮಾಡ್ತಾರೆ.
ಕೋಟ ಶ್ರೀನಿವಾಸ ಪೂಜಾರಿ ಅವರ ಕೆಲಸಕ್ಕಿಂತ ಹೆಚ್ಚಾಗಿ ಭಾಷಣವೇ ಕೆಲಸ ಇದು ಮಾಡ್ತಾ ಇದ್ದಾರೆ ವಿನಃ ಕೆಲಸದ ವಿಚಾರದಲ್ಲಿ ಕೋಟ ಶ್ರೀನಿವಾಸ ಪೂಜಾರಿ ಅವರು ಏನೂ ಇಲ್ಲ ಅನ್ನೋ ಚರ್ಚೆ ನಡೀತಾ ಇದೆ.
ಕೆಲಸ ಮಾಡದೇ ಇದ್ದ ವ್ಯಕ್ತಿನ ಜನ ಆರಿಸೋದಿಲ್ಲ. ಹಾಗಾಗಿ ಆರಿಸಿದ್ದಾರೆ ಅಂತ ಹೇಳಿದ್ರೆ ಅವರು ಕೆಲಸ ಮಾಡಿದ್ದಾರೆ, ಕೆಲಸಗಾರ, ನಮ್ಗೆ ವಿಶ್ವಾಸ ಕೂಡ ಇದೆ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಈ ವಾರದ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಶೃಂಗೇರಿ ತಾಲೂಕು ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ನರಸಿಂಹರಾಜಪುರ ತಾಲೂಕು ಬಿಜೆಪಿ ಮಂಡಲದ ಹಾಲಿ ಅಧ್ಯಕ್ಷರಾಗಿ ಪಕ್ಷ ಸಂಘಟನೆ ಮಾಡ್ತಿರುವಂತಹ ಶ್ರೀಯುತ ಅರುಣ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಅರುಣ್ ಕುಮಾರ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿ
ಅರುಣ್ ಕುಮಾರ್ ಅವರೇ, ನರಸಿಂಹರಾಜಪುರ ತಾಲೂಕು ಬಿಜೆಪಿ ಮಂಡಲದ ಅಧ್ಯಕ್ಷರಾಗಿ ನಿಮ್ಮದೇ ಆದ ರೀತಿಯಲ್ಲಿ ಪಕ್ಷ ಸಂಘಟನೆ ಮಾಡ್ತಿದ್ದಾರೆ. ಹೇಗಿದೆ ಈ ಒಂದು ಪಕ್ಷ ಸಂಘಟನೆ, ಯಾವ ರೀತಿಯಾಗಿ ನಡೀತಾ ಇದೆ?
ಚೆನ್ನಾಗಿ ನಡೀತಾ ಇದೆ.
ಈಗ ಎರಡನೇ ಅವಧಿಗೆ ನೀವು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಾ, ಹೇಗಿದೆ ಈ ಒಂದು ಜವಾಬ್ದಾರಿ?
ಜವಾಬ್ದಾರಿ ಏನು ಹೊಸ್ತಲ್ಲ, ಚೆನ್ನಾಗಿ ನಡೀತಾ ಇದೆ, ಆಗ್ತಾ ಇದೆ ಸಂಘಟನೆ ಚೆನ್ನಾಗಿ.
ಸಂಘಟಿತ ಅಂತ. ಈಗ ಪ್ರಮುಖವಾಗಿ ನರಸಿಂಹರಾಜಪುರ ತಾಲೂಕು ಈ ಸರಿ ವಿಧಾನಸಭೆ ಚುನಾವಣೆ ಅಂತ ಬಂದಾಗ ಅದು ಎರಡು ಸಾವಿರದ ಹದಿನೆಂಟರಲ್ಲಾಗಿರ್ಬೋದು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಿ ಜೆ ಪಿಗೆ ಭಾರಿ ಪ್ರಮಾಣದ ಹಿನ್ನಡೆಯನ್ನು ಕಂಡುಬರುತ್ತೆ. ಒಂದು ಲೆಕ್ಕದಲ್ಲಿ ಡಿ ಎನ್ ಜೀವರಾಜ್ ಅವರ ಸೋಲಿನಲ್ಲಿ ನರಸಿಂಹರಾಜಪುರ ಬಿ ಜೆ ಪಿ ಒಂದು ಬಹಳ ದೊಡ್ಡ ಒಂದು ಹಿನ್ನಡೆ ಆಗಿರುವಂಥದ್ದು. ಈ ಸಂದರ್ಭದಲ್ಲಿ ಹೇಗಿದೆ?
ಈಗ ಭಾಳ ಬದಲಾವಣೆ ಆಗಿದೆ ಅಂತ ಹೇಳಲಿಕ್ಕಾಗೋದಿಲ್ಲ, ಸ್ವಲ್ಪ ಮಟ್ಟಿನ ಬದಲಾವಣೆ ಇದೆ. ಈಗ ಕೇಂದ್ರದ ನರೇಂದ್ರ ಮೋದಿಯವರ ನಾಯಕತ್ವ ಮತ್ತು ಹಿಂದುತ್ವ ಎರಡನ್ನೂ ಗಣನೆಗೆ ತಗೊಂಡಾಗ ವಿಧಾನಸಭೆ ಚುನಾವಣೆಗಿಂತ ಸ್ವಲ್ಪ ಇಂಪ್ರೂವ್ ಇದೆ ಅಂತ ಅನಿಸ್ತದೆ.
ಅರುಣ್ ಕುಮಾರ್ ಅವರೇ, ಈಗ ಬೇರೆ ನಾವು ಕೊಪ್ಪ ತಾಲೂಕು ಆಗಿರ್ಬೋದು ಅಥವಾ ಶೃಂಗೇರಿ ತಾಲೂಕಿಗೆ ಹೋಲಿಸ್ಕೊಂಡ್ರೆ ನರಸಿಂಹರಾಜಪುರ ತಾಲೂಕಲ್ಲಿ ಯಾಕೆ ಈ ಬಿ ಜೆ ಪಿಗೆ ಈ ಪ್ರಮಾಣದ ಹಿನ್ನಡೆ ಆಗೋದು? ನಿಮ್ಮ ಅಭ್ಯರ್ಥಿ ಕೂಡ ನರಸಿಂಹರಾಜಪುರ ತಾಲೂಕಿಗೆ ಸೇರಿದಂಥವರಾಗಿರ್ಬೋದು. ಹಾಗೆ ಪ್ರ ಪದೇ ಪದೇ ನರಸಿಂಹರಾಜಪುರ ತಾಲೂಕಿನಲ್ಲಿ ಬಿ ಜೆ ಪಿಗೆ ಈ ಪ್ರಮಾಣದ ಹಿನ್ನಡೆ ಉಂಟಾಗಲು ಕಾರಣ ಏನು ಅಂತ?
ಒಂದು ಸ್ಥಳೀಯ ಅಭ್ಯರ್ಥಿ ಕೆಲಸವನ್ನು ಭಾಳ ಮಾಡಿದ್ದಾರೆ, ಕೆಲಸ ಗಣನೆಗೆ ಬರಲಿಲ್ಲ. ಈ ಹಿನ್ನಡೆಗೆ ಕಾರಣವನ್ನು ಹೇಳೋದು ಕಷ್ಟ ಆಗ್ತದೆ. ಯಾಕೆಂದರೆ ಪಕ್ಷ ಏನು ಕೆಲಸ ಕೊಡ್ತದೆ ಆ ಕೆಲಸವನ್ನು ಹಿಂದಿನ ಅವಧಿ ಇರ್ಬೋದು, ಈ ಅವಧಿ ಇರ್ಬೋದು, ಭಾರತೀಯ ಜನತಾ ಪಕ್ಷ ಅಚ್ಚುಕಟ್ಟಾಗಿ ಕೆಲಸಗಳನ್ನು ಮಾಡಿದೆ, ಸಭೆಗಳನ್ನು ಮಾಡಿದೆ, ಸಮಾರಂಭಗಳನ್ನು ಮಾಡಿದೆ, ಕಾರ್ಯಕರ್ತರನ್ನು ಮೀಟ್ ಆಗ್ತಕ್ಕಂಥ ಎಲ್ಲ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿದೆ. ಯಾವುದೇ ರೀತಿಯ ಹಿಂದೆ ಬಿದ್ದಿಲ್ಲ, ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿದೆ. ಆದರೂ ಹಿನ್ನಡೆ ಆಗಿದೆ. ಹಿನ್ನಡೆ ಆಗಿದ್ದಕ್ಕೆ ಕಾರಣವನ್ನು ಪರ್ಟಿಕ್ಯುಲರ್ ಇದೇ ಕಾರಣ ಅಂತ ಕೊಡೋದು ಕಷ್ಟ ಆಗ್ತದ ಅಂತ.
ಅರುಣ್ ಕುಮಾರ್ ಅವರೇ, ಈಗ ಒಂದು ಚುನಾವಣೆ ಮುಗಿದು ಈಗ ಮತ್ತೊಂದು ಮಗದೊಂದು ಚುನಾವಣೆ ಅವಸ್ಥೆಯಲ್ಲಿದ್ದೀರಾ. ಇನ್ನೇನು ಒಂದು ಹದಿನೆಂಟು ಇಪ್ಪತ್ತು ದಿನಗಳಿರುವಂಥದ್ದು ಚುನಾವಣೆಗೆ, ಏಪ್ರಿಲ್ ಇಪ್ಪತ್ತಾರರಂದು ಚುನಾವಣೆ ನಡೀತಿದೆ. ಈ ಸಂದರ್ಭದಲ್ಲಿ ಈ ಒಂದು ಚುನಾವಣೆ ಹಿನ್ನೆಲೆಯಲ್ಲಿ ಯಾವ ರೀತಿಯಾಗಿ ತಯಾರಿ ನಡೀತಾ ಇದೆ ಲೋಕಸಭಾ ಚುನಾವಣೆಗೆ?
ನಮ್ಗೆ ಇನ್ನಿರ್ತಕ್ಕಂಥದ್ದು ಕೇವಲ ಹದಿನೇಳು ದಿನ.
ನಾವು ಈಗಾಗಲೇ ಒಂದು ಸುತ್ತಿನ ಎಲ್ಲ ಹೋಬಳಿ ಮಟ್ಟದ ಸಭೆಗಳನ್ನ ಮಾಡಿದ್ದೀವಿ, ಕೆಳಮಟ್ಟದ ಕಾರ್ಯಕರ್ತರನ್ನು ಕೂಡ ಕರೆದು ಈಗ ಪಂಚಾಯಿತಿಗೆ ಮತ್ತು ಬೂತ್ಗಳಿಗೆ ಹೊರಟಿದ್ದೀವಿ. ಬೂತಲ್ಲಿ ಸಭೆ ಮಾಡ್ತೀವಿ, ಸಂವಾದಗಳನ್ನ ಮಾಡ್ತೀವಿ ಮಾಡ್ತೀವಿ ಫಲಾನುಭವಿಗಳನ್ನ ಸಂಪರ್ಕ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತೀವಿ. ಈ ನಿಟ್ಟಿನಲ್ಲಿ ಚುನಾವಣೆ ಮಾಡ್ತೀವಿ. ಮತ್ತು ನಮ್ಮ ಅಭ್ಯರ್ಥಿ ಬಂದಾಗ ನಮ್ಮ ಕಾರ್ಯಕರ್ತರನ್ನೆಲ್ಲ ಸೇರಿಸಿ ಅಭ್ಯರ್ಥಿ ಮುಖಾಂತರ ಪ್ರಚಾರವನ್ನು ಕೂಡ ಮಾಡಿಸ್ತೀವಿ.
ಅರುಣ್ ಕುಮಾರ್ ಅವರು, ಪ್ರಮುಖವಾಗಿ ಈಗ ಲೋಕಸಭಾ ಚುನಾವಣೆ ಹತ್ತಿರದಲ್ಲಿರುವಾಗ ಅಭ್ಯರ್ಥಿಗಳ ಕೂಡ ಬಗ್ಗೆ ಕೂಡ ಚರ್ಚೆಗಳು ನಡೆಯುವಂಥದ್ದು ಸರ್ವೇ ಸಾಮಾನ್ಯ. ಇಂಥ ಸಂದರ್ಭದಲ್ಲಿ ಚರ್ಚೆ ಆಗ್ತಿರುವಂಥದ್ದು ಕೋಟಾ ಶ್ರೀನಿವಾಸ ಪೂಜಾರಿ ಅವರ ಕೆಲಸಕ್ಕಿಂತ ಹೆಚ್ಚಾಗಿ ಭಾಷಣವೇ ಕೆಲಸ ಇದು ಮಾಡ್ತಾ ಇದ್ದಾರೆ ವಿನಃ ಕೆಲಸದ ವಿಚಾರದಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಏನೂ ಇಲ್ಲ ಅನ್ನೋ ಚರ್ಚೆ ನಡೀತಾ ಇದೆ, ಹೌದಾ?
ಇದನ್ನು ನಾವು ಒಪ್ಕೊಳ್ಳೋಕ್ಕೆ ಸಾಧ್ಯತೆ ಇಲ್ಲ. ಯಾಕಂದರೆ ನಾವು ಯೋಚನೆ ಮಾಡಿರ್ತಕ್ಕಂಥದ್ದು, ಇವತ್ತು ನಾವು ಮಾಧ್ಯಮಗಳಲ್ಲಿ ನೋಡಿರ್ತಕ್ಕಂಥದ್ದು, ಕರ್ನಾಟಕ ಕಂಡಂಥ ಒಬ್ಬ ಪ್ರಾಮಾಣಿಕ ಮತ್ತು ಸರಳ ರಾಜಕಾರಣಿ ಅಂತ ಹೇಳಿದರೆ ಅದು ಕೋಟಾ ಶ್ರೀನಿವಾಸ ಪೂಜಾರಿ ಅಂತ ಒಂದು
ಅಲ್ಲ, ಪ್ರಾಮಾಣಿಕ, ಸರಳ, ಸಜ್ಜನಿಕೆ ಹೌದು, ಆದರೆ ಕೆಲಸದ ವಿಚಾರದಲ್ಲಿ ಶೂನ್ಯ. ಕೇವಲ ಪ್ರಾಮಾಣಿಕತೆ, ಸರಳತೆ, ಸಜ್ಜನಿಕೆ ಅಥವಾ ಒಂದು ಇದಿದ್ರೆ ಸಾಲದು, ಬಟ್ ಕೆಲಸ ಮಾಡೋದು ಕೂಡ ಮುಖ್ಯ ಅಲ್ಲ, ಭಾಷಣ ಮಾಡಿದ್ರೆ ಸಾಲದು. ಬಟ್ ಕೆಲಸದ ವಿಚಾರದಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಏನೂ ಇಲ್ಲ ಅನ್ನೋ ಚರ್ಚೆ ನಡೀತಾ ಇದೆ.
ಸುಳ್ಳು. ಯಾಕೆಂದರೆ ಕೆಲಸ ಮಾಡದೇ ಇದ್ದರೆ ಗ್ರಾಮ ಪಂಚಾಯತಿ ಸದಸ್ಯನಾಗಿ, ತಾಲೂಕ್ ಪಂಚಾಯತಿ ಸದಸ್ಯನಾಗಿ, ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ, ಮೂರು ಬಾರಿ ಎಮ್ ಎಲ್ ಸಿ ಆಗಿ, ಮಂತ್ರಿಯಾಗಿ, ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾಗಿ ಆಯ್ಕೆ ಆಗಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕೆಂದರೆ ನಿರಂತರವಾಗಿ ಅವರೆಲ್ಲ ಚುನಾವಣೆಯನ್ನು ಕೂಡ ಎದುರಿಸಿದ್ದಾರೆ. ಕೆಳ ಹಂತದಿಂದ ಮೇಲಂತದವರೆಗೂ ಚುನಾವಣೆ ಎದುರಿಸೇ ಬಂದಿರೋದ್ರಿಂದ ಕೆಲಸ ಮಾಡದೇ ಇದ್ದ ವ್ಯಕ್ತಿನ ಜನ ಆರಿಸೋದಿಲ್ಲ. ಹಾಗಾಗಿ ಆರಿಸಿದ್ದಾರೆ ಅಂತ ಹೇಳಿದ್ರೆ ಅವರು ಕೆಲಸ ಮಾಡಿದ್ದಾರೆ, ಕೆಲಸಗಾರ, ನಮ್ಗೆ ವಿಶ್ವಾಸ ಕೂಡ ಇದೆ, ಅವ್ರು ಕೆಲಸ ಮಾಡ್ತಾರೆ, ಅವ್ರ ಹತ್ರ ಕೆಲಸ ತಗೊಳ್ತೀವಿ ನಾವು ಅಂತಕ್ಕಂಥ ವಿಶ್ವಾಸ ಖಂಡಿತ ಇದೆ.
ಅರುಣ್ ಕುಮಾರ್ ಅವರೇ, ಈಗ ಲೋಕಸಭಾ ಚುನಾವಣೆ ಬಂತಂದರೆ ಕೆಲವೊಂದು ಪ್ರಮುಖವಾದ ಯೋಜನೆಗಳಾಗಿರ್ಬೋದು ಅಥವಾ ಒಂದು ಏನು ನೀವು ಮಾಡಿರುವಂಥ ಕೆಲಸಗಳನ್ನ ಮುಂದಿಟ್ಕೊಂಡು ಚುನಾವಣೆಯನ್ನು ಎದುರಿಸ್ತೀರಾ. ಹಾಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯನ್ನು ಯಾವೆಲ್ಲ ವಿಷಯಗಳನ್ನ ಇಟ್ಕೊಂಡು ಎದುರಿಸ್ತಾ ಇದ್ದೀರಾ?
ಒಂದು ಹಿಂದುತ್ವ, ಇನ್ನೊಂದು ನಮ್ಮ ಕೇಂದ್ರದ ನಾಯಕರಾದ ನರೇಂದ್ರ ಮೋದಿಯವರ ನಾಯಕತ್ವ, ಇನ್ನೊಂದು ನಮ್ಮ ಹಿಂದಿನ ಎಂ ಪಿ ಮಾಡಿರ್ತಕ್ಕಂಥ ಕಾಮಗಾರಿಗಳು, ಅವನ್ನೆಲ್ಲವನ್ನೂ ಮುಂದಿಟ್ಟುಕೊಂಡು ನಾವು ಚುನಾವಣೆ ಎದುರಿಸ್ತೀವಿ.
ನಿಮ್ಮ ಹಿಂದಿನ ಸಂಸದರು ಕೆಲಸ ಮಾಡಿದಾರಾ?
ಖಂಡಿತ ಮಾಡಿದ್ದಾರೆ ಸರ್.
ಹಾಗಾದರೆ ಗೋಬ್ಯಾಕ್ ಶೋಭಾ ಯಾಕೆ ಬಂತು?
ಈಗ ಚಿಕ್ಕಮಗಳೂರು ಉಡುಪಿ ಕ್ಷೇತ್ರ ಹಂಡ್ರೆಡ್ ಪರ್ಸೆಂಟ್ ಗೆಲ್ತದೆ ಅಂತಕ್ಕಂಥದ್ದು ಒಂದು. ಆ ದೃಷ್ಟಿಯಲ್ಲಿ ಆಕಾಂಕ್ಷಿಗಳು ಭಾಳ ಇರ್ತಾರೆ. ಆವಾಗ ಇವೆಲ್ಲ ಸರ್ವೇ ಸಾಮಾನ್ಯ, ಸಾಧಾರಣದವರು ನಿಂತರೂ ಗೆಲ್ತಕ್ಕಂಥ ಕ್ಷೇತ್ರದಲ್ಲಿ
ಎಸ್, ಹಾಗಾದರೆ ಏನು ಟಿಕೆಟ್ ಆಕಾಂಕ್ಷಿಗಳೇ ಗೋಬ್ಯಾಕ್ ಶೋಭಾ ಮಾಡಿಸಿರುವಂಥದ್ದು?
ಅಲ್ಲ, ಮಾಡಿಸಿದ್ದು ಅಂತಲ್ಲ, ನಡೆದಿದೆ ಆ ಥರ. ನಮ್ಮವರಿಗೆ ಒಂದು ಅವಕಾಶ ಸಿಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಎಲ್ಲ ಕಡೆಯೂ ಹೊರಟಿದ್ದಾರೆ. ಯಾಕಂದರೆ ನಮ್ಮ ಚಿಕ್ಕಮಗಳೂರು ಉಡುಪಿ ಕ್ಷೇತ್ರ, ನಾವು ಅದರಲ್ಲೂ ಹೆಚ್ಚಾಗಿ ಚಿಕ್ಕಮಗಳೂರಲ್ಲಿ ನಡೆದಿರ್ತಕ್ಕಂಥ ಚಿಕ್ಕಮಗಳೂರು ಜಿಲ್ಲೆಯವರಿಗೆ ಸಿಕ್ಕಲಿ ಅವಕಾಶ ಅಂತಕ್ಕಂಥದ್ದು, ಹೊರಗನವ್ರು ಬೇಡ, ಇಲ್ಲಿಯವರಿಗೆ ಆಗಲಿ ಅಂತ ಆ ದೃಷ್ಟಿಯಿಂದ ನಡೆದಿದೆ ಬಿಟ್ಟರೆ
ಓಕೆ, ಬಟ್ ಆದರೂ ಕೂಡ ಅವಕಾಶ ಸಿಕ್ಕಿಲ್ಲ.
ಅವಕಾಶ ಸಿಗಲಿಲ್ಲ. ಒಟ್ಟು ಚಿಕ್ಕಮಗಳೂರು ಉಡುಪಿ ಜಿಲ್ಲೆಯವರಿಗೆ, ಕ್ಷೇತ್ರದವರಿಗೆ ಸಿಕ್ಕಿದೆ.
ಹಾಗಾಗಿ ಸಂತೋಷ ಇದೆ.
ಆದರೆ ಎಲ್ಲೋ ಒಂದು ಕಡೆ ಪ್ರತಿ ಬಾರಿಯೂ ಕೂಡ ಎರಡು ಪಕ್ಷದಲ್ಲಿ ನೋಡಿದ್ರು ಎಲ್ಲೋ ಒಂದು ಕಡೆ ಚಿಕ್ಕಮಗಳೂರು ಜಿಲ್ಲೆಯವರಿಗೆ ಎರಡು ಪಕ್ಷಗಳು ಈ ಟಿಕೆಟ್ ಕೊಡೋ ವಿಚಾರದಲ್ಲಿ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಅನ್ಸಲ್ವಾ?
ಇಲ್ಲಿ ಅನ್ಯಾಯ ಅಂತಲ್ಲ, ಈಗ ಪಕ್ಷದಲ್ಲಿ ಏನಾಗ್ತದೆ, ಟಿಕೆಟ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಏರಿಯಾನ ಆಮೇಲೆ ಕಮ್ಯುನಿಟಿನ ಎಲ್ಲದನ್ನೂ ಗಮನದಲ್ಲಿಟ್ಕೊಂಡು ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಟಿಕೆಟ್ ಹಂಚತಕ್ಕಂಥದ್ದು ಅನಿವಾರ್ಯ ಆಗ್ತದೆ. ಆ ದೃಷ್ಟಿಯಲ್ಲಿ ಸರಿ ಶ್ರೀನಿವಾಸ ಪೂಜಾರಿಗೆ ಟಿಕೆಟ್ ಸಿಕ್ಕಿದೆ ಅಂತಕ್ಕಂಥ ನಮ್ಮ ಅಭಿಪ್ರಾಯ.
ಈಗ ಪ್ರಮುಖವಾಗಿ ಈ ಒಂದು ಚುನಾವಣೆಯಲ್ಲಿ ಬಿಜೆಪಿ ಹಾಗೂ ಜೆ ಡಿ ಎಸ್ ಮೈತ್ರಿ ಮಾಡ್ಕೊಂಡಿರುವಂಥದ್ದು. ಬಿಜೆಪಿ ಹಾಗೂ ಜೆ ಡಿ ಎಸ್ ಹಿಂದಿನ ಚುನಾವಣೆ ಎದುರು ಬದರಾಗಿ ಸ್ಪರ್ಧೆ ಮಾಡಿದ್ದು. ಈಗ ನೀವು ಮತ್ತು ಜೆ ಡಿ ಎಸ್ ನಡುವೆ ನಡೆಯುವಂಥ ಈ ಒಂದು ಅಪವಿತ್ರ ಮೈತ್ರಿ ಹೇಗೆ ವರ್ಕ್ ಆಗುತ್ತೆ?
ಅಪವಿತ್ರ ಮೈತ್ರಿ ಅಂತ ನಾವು ಅನ್ಕೊಳ್ಳೋದಿಲ್ಲ. ಈಗ ರಾಷ್ಟ್ರ ಮಟ್ಟದಲ್ಲಿ ಒಂದು ತೀರ್ಮಾನ ಆಗಿದೆ, ಎನ್ ಡಿ ಎ ಮಿತ್ರಕೂಟಕ್ಕೆ ಬೇರೆ ಬೇರೆ ಹಲವಾರು ಪಕ್ಷಗಳ ಒಟ್ಟು ಒಂದು ಟೀಮ್ ಮಾಡಿದೆ. ಅದರಲ್ಲಿ ಜಾತ್ಯತೀತ ಜನತಾದಳ ಕೂಡ ಒಂದು ಎನ್ ಡಿ ಎ ಮಿತ್ರಕೂಟದಲ್ಲಿ ಇರ್ತಕ್ಕಂಥದ್ದು.
ಆದರೆ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಹಾಗೂ ಜೆ ಡಿ ಎಸ್ ಮೈತ್ರಿ ಮಾಡ್ಕೊಂಡಿದ್ದು. ಆವಾಗ ನೀವು ಬಿ ಜೆ ಪಿಯವರು ಹೇಳ್ತಾ ಇದ್ರಿ ಇದು ಅಪವಿತ್ರ ಮೈತ್ರಿ ಅಂತ. ಈಗ ಬಿ ಜೆ ಪಿ ಜೊತೆ ಜೆ ಡಿ ಎಸ್ ಬಂದ ತಕ್ಷಣ ಇದು ಪವಿತ್ರ ಮೈತ್ರಿ ಆಯ್ತಾ ಅಂತ.
ಈಗ ಒಂದು ಈ ಒಕ್ಕೂಟದ ವ್ಯವಸ್ಥೆಯಲ್ಲಿ ಒಂದು ಹೊಂದಾಣಿಕೆ ಅಂತಕ್ಕಂಥದ್ದು ಇರ್ತದೆ ಸರ್. ಈಗ ಮನೇಲೇ ನಾವು ಅಪ್ಪ ಮಗ ಅಥವಾ ಅಣ್ಣ ತಮ್ಮ ಜಗಳ ಮಾಡಿಕೊಂಡ್ರೆ ಯಾವುದೋ ಸಂದರ್ಭದಲ್ಲಿ ಒಂದು ಆಗ್ತೀವಿ, ಸಮಯ ಸಂದರ್ಭ ಬಂದಾಗ. ಇದು ರಾಜಕೀಯ ಪಕ್ಷಗಳು ಚುನಾವಣೆ ಬಂದಾಗ ಬೇರೆ ಬೇರೆ ರೀತಿಯಲ್ಲಿ ಆಲೋಚನೆ ಮಾಡ್ತಾರೆ, ಒಂದು ಹೊಂದಾಣಿಕೆ ಆಗಿದೆ, ನಮ್ಗೆ ಸಂತೋಷ ಇದೆ. ಅಂದರೆ ರಾಷ್ಟ್ರೀಯ ಪಕ್ಷಗಳು ಎರಡೂ ಕೂಡ, ಜಾತ್ಯತೀತ ಜನತಾದಳ ಮತ್ತು ಭಾರತೀಯ ಜನತಾ ಪಕ್ಷ ರಾಷ್ಟ್ರೀಯ ಪಕ್ಷಗಳು ಎರಡೂ ಹೊಂದಾಣಿಕೆಯಾಗಿದೆ. ಈ ಕ್ಷೇತ್ರದಲ್ಲಿ ನಮ್ಗೆ ಲಾಭ ಆಗ್ತದೆ. ಅದರಿಂದ ನಾವು ಅವರು ಒಟ್ಟಿಗೆ ರಾಷ್ಟ್ರ ಮಟ್ಟದಲ್ಲಿ ಸಭೆ ಆಗಿದೆ, ರಾಜ್ಯ ಮಟ್ಟದಲ್ಲಾಗಿದೆ, ಜಿಲ್ಲಾ ಮಟ್ಟದಲ್ಲಾಗಿದೆ, ಕ್ಷೇತ್ರ ಮಟ್ಟದಲ್ಲಾಗಿದೆ, ತಾಲೂಕು ಮಟ್ಟದಲ್ಲೂ ಕೂಡ ಕೂತ್ಕೊಂಡು ನಾವು ಹೊಂದಾಣಿಕೆಯ ಮಾತುಕತೆ ಮಾಡಿದ್ದೀವಿ. ಇನ್ನು ಕೆಳ ಹಂತದಲ್ಲಿ ಕೂಡ ಪ್ರತಿಯೊಂದು ಪಂಚಾಯಿತಿ ಬೂತ್ ಹಂತದಲ್ಲಿ ಕೂಡ ಜೆ ಡಿ ಎಸ್ಸು ಮತ್ತು ಭಾರತೀಯ ಜನತಾ ಪಕ್ಷದ ನಾಯಕರುಗಳನ್ನ ಕಾರ್ಯಕರ್ತರುಗಳನ್ನ ಕೂರಿಸಿ ಮಾತಾಡಿ ಹೊಂದಾಣಿಕೆಯ ಕ್ಯಾಂಪಿಯನ್ ಮಾಡಲಿಕ್ಕೆ ಎರಡೂ ಪಾರ್ಟಿಯವರು ರೆಡಿ ಇದ್ದೀವಿ. ಏನು ಭಿನ್ನಾಭಿಪ್ರಾಯಗಳಿಲ್ಲ.
ಅರುಣ್ ಕುಮಾರ್ ಅವರೇ, ಪ್ರಮುಖವಾಗಿ ಈಗ ನೀವು ದೊಡ್ಡ ದೊಡ್ಡ ನಾಯಕರ ಮಟ್ಟದಲ್ಲಾಗಿರ್ಬೋದು, ಜಿಲ್ಲಾ ಹಾಗೂ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ನಡುವೆ ಮೈತ್ರಿ ಆಗಿದೆ, ನಾಯಕರುಗಳು ಕೂತು ಮಾತುಕತೆ ನಡೆಸ್ತಾ. ಆದರೆ ಎಲ್ಲೋ ಒಂದು ಕಡೆ ಬೂತ್ ಮಟ್ಟದ ಬೂತ್ ಲೆವೆಲ್ಗೆ ಹೋದಾಗ ಕಾರ್ಯಕರ್ತರು ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಕಾರ್ಯಕರ್ತರು ಇನ್ನೂ ಕೂಡ ಒಗ್ಗೂಡ್ತಾ ಇಲ್ಲ, ಪರಸ್ಪರ ಮುಸುಕಿನ ಗುದ್ದಾಟ ಮಾಡ್ತಾ ಇದ್ದಾರೆ. ಯಾಕಂದರೆ ಈ ಚುನಾವಣೆ ಮುಗಿದು ಹತ್ತು ಹನ್ನೊಂದು ತಿಂಗಳಾಗಿರೋದಷ್ಟೇ, ಜೆ ಡಿ ಎಸ್ ವಿರುದ್ಧವೇ ಕೂಡ ಬಿ ಜೆ ಪಿಯವರು ಕೆಲಸ ಮಾಡಿರ್ತಾರೆ. ಈ ಕಾರ್ಯಕರ್ತರ ಲೆವೆಲ್ನಲ್ಲಿ ಇದು ವರ್ಕೌಟ್ ಆಗುತ್ತೆ ಅಂತ ಅನ್ಸುತ್ತಾ?
ಸತ್ಯ, ನಾವು ವಿಧಾನಸಭೆ ಚುನಾವಣೆಯಲ್ಲಿ ನೇರ ನೇರ ಚುನಾವಣೆ ಮಾಡಿದ್ದೀವಿ. ಅಷ್ಟು ಬೇಗ ಹೊಂದ್ಕೊಳ್ಳೋದು ಕಷ್ಟ. ಆ ಕೆಲಸವನ್ನು ನಾವು ಮತ್ತು ಜಾತ್ಯತೀತ ಜನತಾದಳದ ನಾಯಕರು ಎರಡೂ ಪಾರ್ಟಿಯವರು ಕೂಡ ಅದನ್ನು ಬೂತ್ ಹಂತದಲ್ಲಿ ಹೋಗಿ ಮಾಡ್ತಾಯಿದ್ದೀವಿ. ನಮ್ಮ ನಾವೀಗ ಅದನ್ನೇ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಈಗ ಪ್ರತಿಯೊಂದು ಪಂಚಾಯಿತಿಯಲ್ಲೂ ಎಲ್ಲ ಅವರ ಪಕ್ಷದ ನಾಯಕರುಗಳನ್ನ ನಮ್ಮ ಪಕ್ಷದ ನಾಯಕರುಗಳನ್ನ ಕೂರಿಸ್ಕೊಂಡು ಸಮನ್ವಯವಾಗಿ ಚರ್ಚೆ ಮಾಡಿ ಒಂದೇ ವೇದಿಕೆಯಲ್ಲಿ ಒಟ್ಟಿಗೆ ಹೋಗಬೇಕು ಅಂತಕ್ಕಂಥದ್ದನ್ನು ಮಾಡ್ತಾಯಿದ್ದೀವಿ. ಈಗ ಪ್ರತಿಯೊಂದು ಪಂಚಾಯತಿಲೂ ಆ ಕಾರ್ಯಕ್ರಮ ನಡೀತಾ ಇದೆ.
ಅರುಣ್ ಕುಮಾರ್ ಅವರೇ, ಚುನಾವಣೆ ಸಂದರ್ಭ ಹಿಂದಿನ ಏನು ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿಗಳನ್ನ ಏನು ಕೊಟ್ಟಿತ್ತು. ಈ ಒಂದು ಐದು ಗ್ಯಾರಂಟಿಗಳನ್ನು ಕೂಡ ಒಂದು ವರ್ಷದ ಅವಧಿಯ ಒಳಗೆ ಈಗ ಒಂದು ಜಾರಿಗೆ ತಂದಿರುವಂಥದ್ದು. ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಬಿಜೆಪಿಗೆ ಒಂದು ರೀತಿ ಆತಂಕದ ವಾತಾವರಣ ಸೃಷ್ಟಿಸಿದೆಯಾ ಅಂತ?
ಹಾಗೇನೂ ಇಲ್ಲ. ಈಗ ಜನರಿಗೆ ಅರ್ಥ ಆಗ್ತದೆ ಆ ಗ್ಯಾರಂಟಿ ಯೋಜನೆಗಳಿಂದ ಮುಂದೆ ನಮ್ಮ ದೇಶದ ಪರಿಸ್ಥಿತಿ ಏನಾಗ್ಬೋದು ಅಂತೇಳಿ. ಆಮೇಲೆ ಇದು ದೇಶಕ್ಕಾಗಿ ನಡೀತಕ್ಕಂಥ ಚುನಾವಣೆ, ದೇಶದ ಹಿತದೃಷ್ಟಿಯಿಂದ ನರೇಂದ್ರ ಮೋದಿ ಅಂತ ನಾಯಕತ್ವ ಈ ದೇಶಕ್ಕೆ ಅಗತ್ಯತೆ ಇದೆ. ಹಾಗಾಗಿ ಜನನೇ ತೀರ್ಮಾನ ಮಾಡ್ತಾರೆ, ನಮ್ಗೆ ಆತಂಕದ ಪ್ರಶ್ನೆಯೇ ಇಲ್ಲ. ಜನರ ಮನಸ್ಸಲ್ಲೇ ಇದೆ ನರೇಂದ್ರ ಮೋದಿ ಮತ್ತು ಪುನಃ ಪ್ರಧಾನಿ ಆಗಬೇಕು, ಈ ದೇಶಕ್ಕೆ ಅವ್ರು ಬೇಕು ಅಂತಕ್ಕಂಥದ್ದು. ಹಾಗಾಗಿ ಆ ಆ ಗ್ಯಾರಂಟಿಗಳಿಗೆ ನಾವೇನು ಭಾಳ ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಅರುಣ್ ಕುಮಾರ್, ನೀವು ಮೂಲತಃ ನೀವು ಶೃಂಗೇರಿ ತಾಲೂಕಿನವರು. ಶೃಂಗೇರಿಯಲ್ಲಿ ನೀವು ತಾಲೂಕು ಪಂಚಾಯತಿ ಸದಸ್ಯರಾಗಿ ನಂತರ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ರಿ. ಈಗ ನರಸಿಂಹರಾಜಪುರ ತಾಲೂಕು ಬಿಜೆಪಿ ಮಂಡಲದ ಅಧ್ಯಕ್ಷರಾಗಿದ್ದೀರಾ. ನೀವೊಂದು ತಾಲೂಕು ಪಂಚಾಯತಿ ಅವಧಿಯಲ್ಲಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂಥದ್ದು ಒಂದು ಖುಷಿ ಇದೆಯಾ ಆವಾಗಿನ ಒಂದು ಕೆಲಸ?
ತುಂಬ ಖುಷಿ,
ಅಂದರೆ ಆ ಒಂದು ಸಂದರ್ಭದಲ್ಲಿ ಮಾಡಿರೋ ಪಕ್ಷ ಸಂಘಟನೆಗೂ ಈಗ ನರಸಿಂಹರಾಜಪುರ ತಾಲೂಕಿನಲ್ಲಿ ನೀವು ಮಾಡ್ತಿರೋ ಪಕ್ಷ ಸಂಘಟನೆಗೆ ಏನು ಡಿಫ್ರೆನ್ಸ್ ಇದೆ?
ಏನೂ ಇಲ್ಲ ಸರ್, ಪಕ್ಷ ಸಂಘಟನೆಯಲ್ಲಿ ವ್ಯತ್ಯಾಸ ಏನೂ ಇಲ್ಲ. ಯಾಕೆಂದರೆ ಪಕ್ಷದ ಒಂದಷ್ಟು ನಿರ್ದೇಶನದ ಮುಖಾಂತರ ಕೆಲಸ ಮಾಡ್ತದೆ. ಅಲ್ಲಿಗೂ ಅದೇ ಥರ ಇರ್ತದೆ, ಇಲ್ಲಿಗೂ ಇದೆ, ಒಂದೇ ಥರ ಇರ್ತದೆ.
ಆದರೆ ಎಲ್ಲೋ ಒಂದು ಕಡೆ ಅಲ್ಲಿನ ಒಂದು ಜನಸಂಖ್ಯೆಗೂ ಇಲ್ಲಿಗೆ ಜನಸಂಖ್ಯೆಗೂ ಡಿಫ್ರೆನ್ಸ್ ಇರುತ್ತೆ. ಅಲ್ಲಿ ಒಂದು ಕಡೆ ಅಲ್ಪಸಂಖ್ಯಾತರು ಜಾಸ್ತಿ ಇದ್ದರೆ ಇನ್ನೊಂದು ಕಡೆ ಹಿಂದೂಗಳ ಪ್ರಮಾಣ ಜಾಸ್ತಿ ಇರುತ್ತೆ. ಹಾಗೆ ಯಾಕಂದರೆ ಬಿ ಜೆ ಪಿ ಸಿದ್ಧಾಂತ ಕೂಡ ಹಿಂದುತ್ವ ಅಂತೀರಾ. ಆ ಈ ಹಿನ್ನೆಲೆಯಲ್ಲಿ ಕೇಳ್ತಾ ಇರುವಂಥದ್ದು, ಎಲ್ಲೋ ಒಂದು ಕಡೆ ಶೃಂಗೇರಿ ತಾಲೂಕಿಗೆ ಹಾಗೂ ನರಸಿಂಹರಾಜಪುರ ತಾಲೂಕಿಗೆ ಯಾವ ರೀತಿಯಾಗಿ ಡಿಫ್ರೆನ್ಸ್ಗಳು ಬರುತ್ತೆ?
ಶೃಂಗೇರಿ ತಾಲೂಕು ಸ್ವಲ್ಪ ಸಣ್ಣ ತಾಲೂಕು, ಜನರನ್ನು ರೀಚ್ ಆಗಲಿಕ್ಕೆ ಭಾಳ ಸುಲಭ, ಭಾಳ ಇದಿಲ್ಲ, ಹತ್ತತ್ರ ಹತ್ತತ್ರ ಊರಿದೆ, ಸಣ್ಣದಿರೋದ್ರಿಂದ ಜನರನ್ನು ರೀಚ್ ಆಗಲಿಕ್ಕೆ ಸ್ವಲ್ಪ ದಿನಂಪ್ರತಿ ಹೆಚ್ಚು ಕಡಿಮೆ ಬಹುತೇಕ ಜನರನ್ನು ನಾವು ಕಾಂಟ್ಯಾಕ್ಟ್ ಆಗ್ಬೋದು. ಇಲ್ಲಿ ತಾಲೂಕು ದೊಡ್ಡದಿದೆ, ಮೂರುವರೆ ಹೋಬಳಿ ಕ್ಷೇತ್ರಕ್ಕಿರೋದ್ರಿಂದ, ಈ ತಾಲೂಕಿಗಿರೋದ್ರಿಂದ ಸ್ವಲ್ಪ ಆ ಜನರ ಸಂಪರ್ಕ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಭಾಳ ಉದ್ದ ಇರೋದ್ರಿಂದ ನಮಗೆ ಉಂಬ್ಳೆಬೈಲಿಂದ ಈ ಕಡೆ ಹುಣಸೆಹಳ್ಳಿ ತನಕ ಬಂತು, ಈ ಕಡೆ ಮಾಗೊಂಡಿಯಿಂದ ಕಮ್ಮರಡಿ ಹತ್ತತ್ರ ತನಕ ಬಂತು. ಹಾಗಾಗಿ ಭಾಳ ದೊಡ್ಡ ತಾಲೂಕಿದು. ಹಾಗಾಗಿ ಸ್ವಲ್ಪ ಜನಸಂಪರ್ಕ ಸ್ವಲ್ಪ ಕಷ್ಟ ಆಗ್ತದೆ ಶೃಂಗೇರಿಗೆ ಹೋಲಿಕೆ ಮಾಡಿದರೆ. ಆ ದೃಷ್ಟಿಯಲ್ಲಿ ಶೃಂಗೇರಿ ಸ್ವಲ್ಪ ಸುಲಭ.
ಅರುಣ್ ಕುಮಾರ್ ಅವರು, ಈಗ ಪ್ರಮುಖವಾಗಿ ಚುನಾವಣೆಯಲ್ಲಿ ಈಗ ನೀವೇನು ಘೋಷಣೆ ಆಗುವಂಥ ಮೊದಲೇ ಗೋಬ್ಯಾಕ್ ಶೋಭಾ ಅಭಿಯಾನ ಏನು ಪ್ರಾರಂಭವಾಯಿತು. ಆ ಸಂದರ್ಭದಲ್ಲಿ ಹಲವಾರು ಚರ್ಚೆಗಳು ನಡೀತು, ಐದಾರು ಜನ ಆಕಾಂಕ್ಷಿಗಳು ಕೂಡ ಹುಟ್ಕೊಂಡ್ರು. ಕೊನೆಯದಾಗಿ ಕೋಟ ಶ್ರೀನಿವಾಸ ಪೂಜಾರಿ ಅವರು ಇಲ್ಲಿ ಅಭ್ಯರ್ಥಿ ಆದರು. ಈ ಒಂದು ಅಭ್ಯರ್ಥಿ ಬದಲಾವಣೆ ಆಗಿರುವಂಥದ್ದು ನಿಮಗೆ ಪ್ಲಸ್ ಆಗುತ್ತಾ ಅಥವಾ ಇದು ಹಿನ್ನಡೆ ಆಗುತ್ತಾ? ಇದು
ಹಿನ್ನಡೆ ಪ್ರಶ್ನೆಯೇ ಇಲ್ಲ. ಈಗ
ಅಂದರೆ ಶೋಭಾ ಕರಂದ್ಲಾಜೆ ಅವರಲ್ಲಿ ಅಭ್ಯರ್ಥಿ ಆಗಿದ್ರೆ ಹಿನ್ನಡೆ ಆಗ್ತಿತ್ತಾ?
ಏನೂ ಇಲ್ಲ, ನಾವು ಅವ್ರ ಸಾಧನೆಗಳನ್ನ ಇಟ್ಕೊಂಡೇ ಕೆಲಸ ಮಾಡ್ತಿದ್ದು, ಆಮೇಲೆ ನಮ್ಮ ಕೇಂದ್ರದ ನಾಯಕತ್ವ ಇಟ್ಕೊಂಡು ಕೆಲಸ ಮಾಡ್ತಿದ್ದು, ಈಗಲೂ ಅದನ್ನೇ ಮಾಡ್ತೀವಿ.
ಶೋಭಾ ಕರಂದ್ಲಾಜೆ ಅವರು ಏನು ಸಾಧನೆ ಮಾಡಿದ್ದಾರೆ ಅಂತ ಸ್ವಲ್ಪ ಹೇಳಿದರೆ ಜನರಿಗೆ ಒಂಚೂರು ಗೊತ್ತಾಗುತ್ತೆ.
ಸಾಧನೆ ಭಾಳ ಮಾಡಿದ್ದಾರೆ ಸರ್, ಅವರು ಪ್ರಚಾರ ಮಾಡಲಿಲ್ಲ.
ನೋಡಿ,
ಬಹುಶಃ ಅವರು ಪ್ರಚಾರ ಮಾಡಿದ್ರು, ಅವ್ರ ಪಕ್ಷದ ಕಾರ್ಯಕರ್ತರು ಮುಖಂಡರು ಮಾಡಿದ್ರು.
ಅಲ್ಲ, ಟೋಟಲ್ ನಾವೆಲ್ಲ ಎಡವಿದ್ದೀವಿ ಅಂತ ಅಂದ್ಕೊಳ್ತೀನಿ ನಾನು. ಅವ್ರು ಮಾಡಿರ್ತಕ್ಕಂಥ ಕೆಲಸಗಳನ್ನ ಪ್ರಚಾರ ಮಾಡೋದ್ರಲ್ಲಿ ನಾವು ಎಡವಿದ್ದೀವಿ. ಯಾಕೆಂದರೆ ಮೊದಲು ಎರಡು ವರ್ಷ ಕೊರೋನಾದ ಕಾಲಕ್ಕೆ ಯಾವ ಎಂ ಪಿಗೂ ಏನು ದುಡ್ಡು ಕೊಡಲಿಲ್ಲ. ಅದಾದ ನಂತರ ಪ್ರತಿ ಕ್ಷೇತ್ರಕ್ಕೆ ಮೂವತ್ತು kilometre P M G S Y road ಕೊಟ್ಟರು. ಶೃಂಗೇರಿ ಕ್ಷೇತ್ರಕ್ಕೂ ಕೊಟ್ಟರು. ಆದರೆ ಶೃಂಗೇರಿ ಕ್ಷೇತ್ರದಲ್ಲಿ ಮೂರು ತಾಲೂಕು ಇರೋದ್ರಿಂದ ಮೂರು ತಾಲೂಕಿಗೂ ಮೂವತ್ತು ಮೂವತ್ತು ಕಿಲೋಮೀಟ್ರ್ ರಸ್ತೆ ಕೊಟ್ಟರು ಶೋಭಕ್ಕ. ಆಮೇಲೆ ನೀವು ನೋಡ್ತೀರಿ Kerekatte highway one sixty nine, ಎರಡು ಸಾವಿರದ ಹತ್ತರಲ್ಲಿ ಸಿದ್ದರಾಮಯ್ಯನವರು ಆ ರಸ್ತೆಯನ್ನು ಮಾಡಬಾರ್ದು, ಇದಕ್ಕೆ ಚಿಕ್ಕಮಗಳೂರು ಟು ಮಂಗಳೂರಿಗೆ ಹೋಗಲಿಕ್ಕೆ ಚಾರ್ಮಾಡಿ ಘಾಟಿ ಬದಲಿ ರಸ್ತೆ ಇದೆ, ಇದು ಪ್ರಾಣಿಗಳ ಓಡಾಟಕ್ಕೆ ತೊಂದರೆ ಆಗ್ತದೆ, ಈ ರಸ್ತೆಯನ್ನು ನಿಲ್ಲಿಸಬೇಕು ಅಂತೇಳಿ ತಡೆ ಹಿಡಿದಿದ್ರು. ಯಾವಾಗ ಯಡಿಯೂರಪ್ಪನವ್ರು ಸಿ ಎಮ್ ಆದರು ಪುನಃ ಅದನ್ನು ರೀಓಪನ್ ಮಾಡಿ ಆ ರಸ್ತೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ಶೋಭಕ್ಕನವರು ಐನೂರ ಅರವತ್ತೊಂದು ಕೋಟಿ ರೂಪಾಯಿ ದುಡ್ಡನ್ನು ಆ ರಸ್ತೆಗೆ ಇಟ್ಟಿದ್ದಾರೆ, ಮಾಳ ಚೆಕ್ ಪೋಸ್ಟಿಂದ ತನಿಕೋಡ್ ಚೆಕ್ ಪೋಸ್ಟ್ ತನಕ ಮಾಡಲಿಕ್ಕೆ. ಅದರಲ್ಲಿ ನೂರ ಅರವತ್ತು ಕೋಟಿ ಸರ್ಕಾರ ಗೌರ್ಮೆಂಟಿಗೆ ಫಾರೆಸ್ಟಿಗೆ ಕಟ್ಟಲಿಕ್ಕೆ, ಉಳಿದಿದ್ದು ರೋಡ್ ಡೆವಲಪ್ಮೆಂಟಿಗೆ. ಅದು ಇವತ್ತು ಪರಿಸರ ಇಲಾಖೆಯಿಂದ ಪರ್ಮಿಷನ್ ಆಗಬೇಕು, ರಾಜ್ಯ ಸರ್ಕಾರ ಪರ್ಮಿಷನ್ ಮಾಡಿಸಿ ಇಂಪ್ಲಿಮೆಂಟ್ ಮಾಡಬೇಕು. ಅವ್ರು ಮಾಡ್ತಾ ಇದ್ದಾರೆ. ಇದು ಶೋಭಕ್ಕ ತಂದಿರತಕ್ಕಂಥ ದುಡ್ಡು. ಈಗ ರಸ್ತೆ ಕೆಲಸ ಆಗ್ತಾಯಿದೆ, ನೀವು ತನಿಕೋಡ್ ಚೆಕ್ ಪೋಸ್ಟ್ ತನಕ ನೋಡ್ತೀರಿ ಒನ್ ಸಿಕ್ಸ್ಟಿ ನೈನ್ ಕೆಲಸ. ಆಮೇಲೆ ಆಗುಂಬೆಯಿಂದ ಕೆಳಗಡೆ ಹೋದರೆ ಅಲ್ಲೂ ಕೂಡ ರಸ್ತೆ ಕೆಲಸಗಳಾಗ್ತಾಯಿದ್ದಾವೆ. ಚಿಕ್ಕಮಗಳೂರು ಮತ್ತು ಉಡುಪಿ ಎರಡೂ ಕಡೆಗೂ ಮಹಿಳಾ ಸಾಂತ್ವನ ಕೇಂದ್ರವನ್ನು ತಂದರು ಕೇಂದ್ರದಿಂದ. ಚಿಕ್ಕಮಗಳೂರಿಗೆ ಸೆಂಟ್ರಲ್ ಸ್ಕೂಲನ್ನು ತಂದರು, ಸೆಂಟ್ರಲ್ ಸ್ಕೂಲ್. ಚಿಕ್ಕಮಗಳೂರಿಗೆ ಮೆಡಿಕಲ್ ಕಾಲೇಜ್ ತಂದರು, ಮೆಡಿಕಲ್ ಕಾಲೇಜಿಗೆ ದುಡ್ಡು ಕೊಟ್ಟರು. ಕೊಪ್ಪದ ಪಾಲಿಟೆಕ್ನಿಕಲ್ ಕಾಲೇಜಿಗೆ ದುಡ್ಡು ಕೊಟ್ಟರು, ಐವತ್ತು ಲಕ್ಷ ರೂಪಾಯಿ ದುಡ್ಡು ಕೊಟ್ಟರು. ಈ ಥರ ಭಾಳ ಕೆಲಸಗಳನ್ನ ಮಾಡಿದ್ದಾರೆ. ಆಮೇಲೆ ಏನು ಹೇಳ್ತೀವಿ ನಾವು, ಫಸಲ್ ಭೀಮಾ, ಫಸಲ್ ಭೀಮಾದಲ್ಲಿ ಹೆರಿಗೆ ಆಸ್ಪತ್ರೆ ಕೊಟ್ಟರು ಕೊಪ್ಪಕ್ಕೆ.
ಕೊಪ್ಪದ ಕೊಪ್ಪದ ಹೆರಿಗೆ ಆಸ್ಪತ್ರೆ ಗೌರ್ಮೆಂಟಿನ. ಹ್ಞೂ
ಉಡುಪಿಗೆ ಬಂಗಾರವನ್ನು ಇದು ಮಾಡೋದು ಏನು ಟೆಸ್ಟ್ ಮಾಡೋದಕ್ಕೆ ಅದಕ್ಕೊಂದು ಟೆಕ್ನಿಕಲ್ ಕಾಲೇಜನ್ನು ತಂದರು, ಸೆಂಟ್ರಲ್ ಉಡುಪಿಲಿ ಮಾಡಿದ್ದಾರೆ.
ಹ್ಞೂ
ಬಂದರಿಗೆ ದುಡ್ಡು ಕೊಟ್ಟಿದ್ದಾರೆ, ಬಂದರು ಅಭಿವೃದ್ಧಿ ಮಾಡಿದ್ದಾರೆ. ಬೀರೂರಲ್ಲಿ ರೈಲ್ವೆ ಸ್ಟಾಪ್ ಇರಲಿಲ್ಲ, ಅದನ್ನು ಓಪನ್ ಮಾಡಿಸಿದ್ದಾರೆ. ಈ ಥರ ಅನೇಕ ಕೆಲಸಗಳನ್ನ ಮಾಡಿದ್ದಾರೆ. ಬಟ್ ಅದೆಲ್ಲೋ ಅವರು ಮಂತ್ರಿ ಆದ ಕಾರಣಕ್ಕೆ, ಕ್ಷೇತ್ರದ ಕಡೆ ಅವರ ಓಡಾಟ ಕಡಿಮೆ ಆದ ಕಾರಣಕ್ಕೆ ಈ ಕೆಲಸಗಳು ಯಾವುದು ಪ್ರಚಾರಕ್ಕೆ ಬರಲಿಲ್ಲ. ಎಮ್ ಎಲ್ ಎ ಬೇರೆ
ಪ್ರಚಾರಕ್ಕೆ ಬಂದಿರಲಿಲ್ಲ ಅಥವಾ ಏನು ವಿಧಾನಸಭೆಯಲ್ಲಿ ಚುನಾವಣೆಯಲ್ಲಿ ಸೋತಂತ ಏನು ಮಾಜಿ ಶಾಸಕರುಗಳೇನಿದ್ರು, ಏನು ಚಿಕ್ಕಮಗಳೂರು ಜಿಲ್ಲೆಯ ಶಾಸಕರುಗಳು, ಇವರ ಒಂದು ಅಪಪ್ರಚಾರದಿಂದಾಗಿ ಈ ಗೋಬ್ಯಾಕ್ ಶೋಭಾ ಶುರು ಆಯ್ತಾ ಅಂತ, ಅಥವಾ ಅವರ ಒಂದು ಹಿಂಬಾಲಕರ ಒಂದು ಮಾಜಿ ಶಾಸಕರುಗಳ ಹಿಂಬಾಲಕರ ಕೃತ್ಯನ ಅಂತ?
ಹಾಗೇ ಆಗಲಿಲ್ಲ ಸರ್.
ಇಲ್ಲ, ಒಂದು ಒಂದಷ್ಟು ಜನ ಯಾರೋ ಮಾಡಿದ್ದಾರೆ, ಅವರಿಗೆ ಪರ್ಟಿಕ್ಯುಲರ್ ಇಂಥವ್ರು ಕಡಿಯೋರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಸರ್. ಈಗ ಒಬ್ಬೊಬ್ಬರು ಮನೋಭಾವ ಒಂದೊಂದು ಥರ ಇರ್ತದೆ. ಈಗ ನನಗೆ ನಾನು ಒಂದು ಸರಿ ಫೋನ್ ಮಾಡಿರ್ತೀನಿ, ಅವ್ರು ಫೋನು ತೆಗೆದಿರೋದಿಲ್ಲ ಅಥವಾ ನನಗೆ ನೇರವಾಗಿ ಸಿಕ್ಕಿರೋದಿಲ್ಲ, ನನಗೊಂದು ಸಿಟ್ಟು, ನನ್ನನ್ನು ಅವರು ನೆಗ್ಲೆಕ್ಟ್ ಮಾಡಿದ್ರು ಅಥವಾ ನನಗೆ ಸಿಗಲಿಲ್ಲ, ಆ ಥರದ ಕಾರಣಗಳಿರ್ಬೋದು ಅಂತ ನಾನು.
ಅರುಣ್ ಕುಮಾರ್ ಅವರೇ, ಈಗ ಚುನಾವಣೆ ಘೋಷಣೆ ಆಗಿರುವಂಥದ್ದು, ಇನ್ನೇನು ಕೆಲವೇ ದಿನಗಳಲ್ಲಿ ಚುನಾವಣೆ ಮುಗಿದು ಹೋಗುತ್ತೆ. ಈ ನೇರವಾಗಿ ಕೇಳ್ತೀನಿ, ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರವನ್ನು ಗೆಲ್ಲುವ ವಿಶ್ವಾಸ ಇದೆ ನಿಮಗೆ?
ನೂರಕ್ಕೆ ನೂರು ಗೆಲ್ತೀವಿ ಸರ್. ಹಿಂದಿನ ಅಂತರದಕ್ಕಿಂತ ದಾಖಲೆ ಅಂತರದಲ್ಲಿ ಗೆಲ್ತೀವಿ.
ಗೆಲ್ತು ಗೆಲುವ ವಿಶ್ವಾಸ ಇದೆ ಹಾಗಾದರೆ.
ಖಂಡಿತ.
ಅಂದರೆ ನಿಮ್ಮ ಎದುರಾಳಿ ಅಭ್ಯರ್ಥಿಯು ಕೂಡ ಒಂದು ಬಾರಿ ಸಂಸದರಾಗಿರುವಂಥದ್ದು, ಅವರು ಕೂಡ ಎರಡು ಮೂರು ಬಾರಿ ಶಾಸಕರಾಗಿದ್ದರು, ಉತ್ತಮವಾದ ಕೆಲಸವನ್ನು ಮಾಡಿದರು. ಅಲ್ಲದೆ ಅವ್ರನ್ನ ಒಂದು ಮಿಸ್ ಕಾಲ್ ಕೊಟ್ಟರು ಕೂಡ ರಿಸೀವ್ ಮಾಡ್ತಾರೆ, ಅವರೇ ರಿಟರ್ನ್ ಕಾಲ್ ಮಾಡ್ತಾರೆ, ಉತ್ತಮ ರೆಸ್ಪಾನ್ಸ್ ಮಾಡ್ತಾರೆ ಅಂತಿದೆ. ಆದರೆ ನಿಮ್ಮ ಅಭ್ಯರ್ಥಿ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲ್ಲ ಅಂತಿದೆ. ಈ ಎಲ್ಲವನ್ನ ಮೀರಿ ನಿಮಗೆ ಗೆಲ್ಲುವ ವಿಶ್ವಾಸ ಇದೆಯಾ?
ಈಗ ನಾವು ಅವ್ರ ಬಗ್ಗೆ ಮಾರ್ಕೆಟ್ ಮಾಡೋದಿಲ್ಲ, ಅವ್ರೇನು ಅಂತ. ನಮ್ಮ ಅಭ್ಯರ್ಥಿ ಈಗ ಲೋಕಸಭೆಗೆ ಹೊಸ್ತು, ಅವ್ರು ರೆಸ್ಪಾನ್ಸ್ ಮಾಡ್ತಾರೆ ಮಾಡೋದಿಲ್ಲ ಅಂತಕ್ಕಂಥದ್ದು ಆನಂತರ ಗೊತ್ತಾಗ್ತದೆ. ಈಗ ಇವತ್ತಿನ ಪರಿಸ್ಥಿತಿಗೆ ನಮ್ಮ ಅಭ್ಯರ್ಥಿ ವೈಟ್ ಶೀಟ್, ಭಾಳ ಕ್ಲೀನ್ ಹ್ಯಾಂಡು, ಆಮೇಲೆ ಜನರೊಟ್ಟಿಗೆ ಸ್ಪಂದಿಸ್ತಾರೆ, ನಾವೆಲ್ಲ ಆ ವಿಶ್ವಾಸದಲ್ಲಿದ್ದೀವಿ, ಗೆಲ್ತಾರೆ
ಬಿ ಜೆ ಪಿಯವರು ಎಲ್ಲೋ ಒಂದು ಕಡೆ ನೋಡ್ರೆ ಅಭ್ಯರ್ಥಿ ಮಾಡಿದ ಕೆಲಸದ ವಿಚಾರವನ್ನು ಇಟ್ಕೊಂಡು ಚುನಾವಣೆ ಎದುರಿಸೋದಕ್ಕಿಂತ ಅಭ್ಯರ್ಥಿ ವೈಟ್ ಶೀಟು, ಅಭ್ಯರ್ಥಿ ಕ್ಲೀನ್ ಹ್ಯಾಂಡು, ಅಭ್ಯರ್ಥಿ ಸಜ್ಜನ, ಸರಳ ವ್ಯಕ್ತಿತ್ವ, ಬರೀ ಈ ಎಮೋಷ್ನಲ್ ಹಿಂದುತ್ವ ಈ ವಿಚಾರಗಳನ್ನೇ ಇಟ್ಕೊಂಡು ಹೋಗ್ತಾ ಇದ್ದಾರೆ. ನಾ ನಾನು ಏನು ಕೆಲಸ ಮಾಡ್ತೀನಿ, ಏನು ಕೆಲಸ ಮಾಡಿದ್ದೀನಿ ಅನ್ನೋ ವಿಚಾರವನ್ನು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಯಾರೂ ಕೂಡ ಮಾತಾಡ್ತಿಲ್ಲ. ಯಾಕೆ ಅಂದರೆ ಈ ಅಭ್ಯರ್ಥಿ ಏನು ಕೆಲಸ ಮಾಡಿಲ್ಲ ಅಂತ ಅರ್ಥನಾ?
ಸರ್. ಹಾಗೆ ಸಾಧ್ಯತೆಯೇ ಇಲ್ಲ ಸರ್. ಈಗ ಅಭ್ಯರ್ಥಿಯ ವ್ಯಕ್ತಿತ್ವನೂ ಮುಖ್ಯ ಆಗ್ತದೆ, ಪಕ್ಷದ ಸಿದ್ಧಾಂತನೂ ಮುಖ್ಯ ಆಗ್ತದೆ, ಪಕ್ಷ ಮಾಡಿರ್ತಕ್ಕಂಥ ಕೆಲಸಗಳು ಕೂಡ ಮುಖ್ಯ ಆಗ್ತದೆ.
ಅದೆಲ್ಲದರ ಜೊತೆಗೆ ಸಾರ್ವಜನಿಕರಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸೋದು ಕೂಡ ಮುಖ್ಯ ಅಲ್ಲ.
ಎಲ್ಲ ಮುಖ್ಯ ಮುಖ್ಯ ಅದನ್ನು ನಾವು ಹೇಳ್ತೀವಲ್ಲ, ಅವ್ರು ನಮಗೀಗ ಸ್ಪಂದಿಸ್ತಾರ ಇಲ್ಲ ಅಂತಕ್ಕಂಥದ್ದು ನಮ್ಗೆ ನಾಳೆ ದಿನ ಗೊತ್ತಾಗಬೇಕು. ಸ್ಪಂದಿಸದೇ ಇದ್ದಿದ್ದರೆ ಅವ್ರು ಇದುವರೆಗೂ ಗ್ರಾಮ ಪಂಚಾಯತಿಯಿಂದ ವಿಧಾನಸಭೆ ಹಂತದವರೆಗೂ ಬರೋಕ್ಕೆ ಸಾಧ್ಯತೆ ಇರಲಿಲ್ಲ. ಎಲ್ಲ ಹಂತದ ಚುನಾವಣೆಯನ್ನು ಎದುರಿಸಿದವರು ಅವರು. ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ, M L A, M L C. ಹಾಗಾದ್ರಿಂದ ಅವರು ಸ್ಪಂದಿಸ್ತಾರೆ, ಜನರೊಟ್ಟಿಗೆ ಸಿಗ್ತಾರೆ, ಜನರ ಕೆಲಸವನ್ನು ಮಾಡಿಕೊಡ್ತಾರೆ. ಆ ಕಾರಣಕ್ಕಾಗಿ ಅವರು ಈ ಹಂತಕ್ಕೆ ಬಂದಿದ್ದಾರೆ. ಇವತ್ತು ಎಂ ಪಿ ಎಲೆಕ್ಷನ್ ನಿಂತಿದ್ದಾರೆ, ಇದರಲ್ಲೂ ಗೆಲ್ತಾರೆ, ಮುಂದೆ ಕೂಡ ಕಾರ್ಯಕರ್ತರೊಟ್ಟಿಗೆ ಮತ್ತು ಕ್ಷೇತ್ರದೊಟ್ಟಿಗೆ ನಿಲ್ತಾರೆ ಅಂತಕ್ಕಂಥ ಸಂಪೂರ್ಣ ವಿಶ್ವಾಸ ನಮಗಿದೆ.
ಅರುಣ್ ಕುಮಾರ್ ಅವರೇ, ಕೊನೆಯದಾಗಿ ಈ ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರಿಗೆ ಮತ್ತು ಮತದಾರರಿಗೆ ನರೇಂದ್ರ ಮೋದಿ ಅಂತ ಕೇಂದ್ರದ ನಾಯಕತ್ವಕ್ಕೆ ನಮಗೆ ಭಾರತ ದೇಶಕ್ಕೆ ಬಹಳ ಅಗತ್ಯತೆ ಇದೆ. ಹಾಗಾಗಿ ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಮತದಾರರು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗೆ ಮತ ಕೊಟ್ಟು ಗೆಲ್ಲಿಸಬೇಕು ಅಂತೇಳಿ ಕೇಳ್ಕೊಳ್ತೇನೆ.
ಅರುಣ್ ಕುಮಾರ್ ಅವರೇ, ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಲೋಕಸಭಾ ಚುನಾವಣೆ ಆಗಿರ್ಬೋದು, ನಿಮ್ಮ ಅಭ್ಯರ್ಥಿ ಆಗಿರ್ಬೋದು, ಹಾಗೆ ವಿಧಾನಸಭೆ ಚುನಾವಣೆಯ ಹಿನ್ನೆಲೆ ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಗೂ ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಶೃಂಗೇರಿ ತಾಲೂಕು ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ನರಸಿಂಹರಾಜಪುರ ತಾಲೂಕು ಬಿಜೆಪಿ ಮಂಡಲದ ಹಾಲಿ ಅಧ್ಯಕ್ಷರಾಗಿ ಪಕ್ಷ ಸಂಘಟನೆ ಮಾಡ್ತಿರುವಂತಹ ಶ್ರೀಯುತ ಅರುಣ್ ಕುಮಾರ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.